ಹಾಯ್, ಹಲೋ, ನಮಸ್ಕಾರ ಮಕ್ಕಳೇ. ನಾವಿಂದು ಧೀರ ಬಾಲಕಿಯ ಕಥೆಯನ್ನು ನೋಡೋಣ. ಕಾಶಿಯಲ್ಲಿ ದಸರಾ ವಿಜೃಂಭಣೆಯಿಂದ ಆಚರಿಸಲ್ಪಡುತ್ತದೆ. ಒಂದು ಬಾರಿ ಕಾಶಿಯ ಗಂಗಾದಡದಲ್ಲಿ ದೊಡ್ಡ ಜನಸಮೂಹ ಪವಿತ್ರ ಸ್ನಾನ ಮಾಡಲು ನೆರೆದಿತ್ತು. ನೂರಾರು ಜನ ದೋಣಿಯಲ್ಲಿ ನಿಂತು ಆ ಜನಸ್ತೋಮವನ್ನು ತದೇಕ ಚಿತ್ತದಿಂದ ನೋಡುತ್ತಿದ್ದರು. ಹೀಗೆ ನೋಡುತ್ತಿದ್ದವರಲ್ಲಿ ಮೊದಲನೇ ಪೇಶ್ವೆ ಬಾಜಿರಾವ್ ಹಾಗೂ ಅವನ ಸೋದರನು ಹಾಗೂ ಅವರ ಅರಮನೆಯ ನಿರ್ವಾಹಕನೂ ಆದ ಮೋರೋಪಂತ್ ಥಾಮ್ಟೆ ಮತ್ತು ರಾಜಮನೆತನದವರು ಸೇರಿದ್ದರು. ನೌಕೆಯ ಉಪ್ಪರಿಗೆಯಲ್ಲಿ ತಾಮ್ಟೆಯ 7 ವರ್ಷದ ಮಗಳಾದ ಮನು ತನ್ನ ಗೆಳತಿಯರೊಂದಿಗೆ ಜಾತ್ರೆಯನ್ನು ನೋಡುತ್ತಿದ್ದಳು. ಹೀಗೆ ಆನಂದದಿಂದ ಸಾಗುತ್ತಿದ್ದ ಜಾತ್ರೆಯ ಮಧ್ಯೆ ಮೊಸಳೆ ಮೊಸಳೆ ಎಂಬ ಭೀತಿಯ ಕೂಗು ಕೇಳಿಬರಲಾರಂಭಿಸಿತು. ಬಾಯಿ ತೆರೆದ ಮೊಸಳೆಯೊಂದು ಅಲ್ಲೇ ನೀರಿನಲ್ಲಿ ಸ್ನಾನ ಮಾಡುತ್ತಿದ್ದ ಬಾಲಕರತ್ತ ವೇಗವಾಗಿ ಸಾಗುತ್ತಿತ್ತು. ಇದನ್ನು ಕಂಡ ಬಾಲಕರು ಮೊಸಳೆಯಿಂದ ತಪ್ಪಿಸಿಕೊಳ್ಳಲು ಬೇಗನೆ ಈಜಿ ದಡ ಸೇರಲು ಮುಂದಾದರು. ಆದರೆ ಅವರಲ್ಲಿ ಒಬ್ಬ ಬಾಲಕನಿಗೆ ಮಾತ್ರ ವೇಗವಾಗಿ ಈಜಲು ಸಾಧ್ಯವಾಗಲಿಲ್ಲ. ಅಲ್ಲಿ ನೆರೆದಿದ್ದ ನೂರಾರು ಜನರು, ನಾವಿಕರು ಇದನ್ನು ಕಂಡರೂ ಸುಮ್ಮನೆ ಕೈಕಟ್ಟಿ ನಿಂತಿದ್ದರು. ಇದನ್ನು ನೋಡುತ್ತಿದ್ದ ಮನುವಿಗೆ ಬಾಲಕನ ಚಿಂತೆ ಹತ್ತಿತು. ಆ ಬಾಲಕನಿಗೆ ಬಹಳ ಆಯಾಸವಾಗಿರಬೇಕು, ಅವನು ಮುಳುಗಿ ಹೋಗಬಹುದು ಅಥವಾ ಮೊಸಳೆಗೆ ಆಹಾರವಾಗಬಹುದು, ಅವನನ್ನು ಕಾಪಾಡಲೇಬೇಕು ಎಂದು ಭಾವಿಸುತ್ತಾ ಬಟ್ಟೆಗಳನ್ನು ಬಿಗಿಯಾಗಿ ಕಟ್ಟಿಕೊಂಡು ನೀರಿಗೆ ನೆಗೆದಳು. ನೋಡಿದವರಿಗೆಲ್ಲ ಆಶ್ಚರ್ಯವೇ ಆಶ್ಚರ್ಯ. ಮೊಸಳೆ ಇನ್ನೇನು ಬಾಲಕನನ್ನು ನುಂಗಬೇಕು ಎನ್ನುವಷ್ಟರಲ್ಲಿ ಮನು ಬಾಲಕನನ್ನು ಹಿಡಿದು ತನ್ನ ಬಳಿ ಎಳೆದುಕೊಂಡಳು. ದೋಣಿಯಲ್ಲಿದ್ದ ಸೈನಿಕರು ಮನುವನ್ನು ಆ ಬಾಲಕನನ್ನು ಮೇಲೆ ಹತ್ತಿಸಿಕೊಂಡರು. ಹೆಮ್ಮೆಯಿಂದ ತಾಮ್ಟೆ ತನ್ನ ಧೀರ ಮಗಳನ್ನು ಮೇಲೆತ್ತಿ ಮುದ್ದಾಡಿದ. ತನ್ನ ಪ್ರಾಣವನ್ನು ಲೆಕ್ಕಿಸದೆ ಬಾಲಕನನ್ನು ಕಾಪಾಡಿದ ಮನು ದೊಡ್ಡವಳಾದಾಗ ಏನಾದಳು ನಿಮಗೆ ಗೊತ್ತಾ? ಅವಳೇ ಲಕ್ಷ್ಮೀಬಾಯಿ ಎಂಬ ಹೆಸರಿನಿಂದ ಝಾನ್ಸಿಯ ರಾಣಿಯಾದಳು. ಭಾರತ ಮಾತೆಯನ್ನು ಆಂಗ್ಲರಿಂದ ರಕ್ಷಿಸಲು ಆ ಝಾನ್ಸಿ ಲಕ್ಷ್ಮೀಬಾಯಿ ಧೈರ್ಯದಿಂದ ಹೋರಾಡಿ ತನ್ನ ಪ್ರಾಣ ತೆತ್ತಿದ್ದು ತಮಗೆಲ್ಲ ಗೊತ್ತೇ ಇದೆ. ಧನ್ಯವಾದಗಳು ಮಕ್ಕಳೇ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ.